ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. chintamaniಯಿಂದ ಕೆ ಎಸ್ ನೂರುಲ್ಲಾ.
ಕನಕ ಜಯಂತಿಯಲ್ಲಿ ಮೊಳಗಿದ ಕಾವ್ಯದ ಕಹಳೆ, ದಾಸ ಶ್ರೇಷ್ಠರ ಗುಣಗಾನ ಮಾಡಿದ ಕವಿ ಪುಂಗವರು. chintamani ನಗರದ ಕನ್ನಂಪಲ್ಲಿಯಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಕನ್ನಡ ರಾಜ್ಯೋತ್ಸವ, ಕನಕ ಜಯಂತಿ ಹಾಗೂ ಕವಿಗೋಷ್ಠಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಕವಿಗಳು ತಮ್ಮ ಕವನಗಳನ್ನು ವಾಚಿಸುವುದರ ಮೂಲಕ ಹಾಗೂ ಗಾನ ಕಲಾವಿದರು ಗೀತೆಗಳನ್ನು ಹಾಡುವುದರ ಮೂಲಕ ದಾಸ ಶ್ರೇಷ್ಠರೆನಿಸಿದ ಕನಕದಾಸರಿಗೆ ಕಾವ್ಯಾಭಿಷೇಕ ಮತ್ತು ಗಾನಾಭಿಷೇಕ ಮಾಡಿ ಪುನೀತರಾದರು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳ ಸಾಧಕರನ್ನು ಹಾಗೂ ಕಾರ್ಯಕ್ರಮದ ಪ್ರಾಯೋಜಕರಾದ ಶ್ರೀಮತಿ ಲತಾ ಮತ್ತು ಶಿಕ್ಷಕ ಸುಧಾಕರ್ ಬಾಬು ದಂಪತಿಗಳನ್ನು ಸನ್ಮಾನಿಸಲಾಯಿತು. ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಕನ್ನಡ ಭಾಷಾ ಪ್ರಾಧ್ಯಾಪಕರಾದ ಶ್ರೀಯುತ ಎಸ್ ಅಶ್ವಥ್ ರವರು ಕನಕದಾಸರ ಜೀವನ ಮತ್ತು ಸಾಧನೆಯ ಬಗ್ಗೆ ಉಪನ್ಯಾಸ ನೀಡಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎನ್ ವಿ ಶ್ರೀನಿವಾಸನ್ ರವರಿಂದ ಪ್ರಾಸ್ತಾವಿಕ ಭಾಷಣ ನಡೆಯಿತು. ಪ್ರಗತಿಪರ ರೈತರಾದ ಹನುಮಂತಪ್ಪನವರು ಕನಕದಾಸರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತಾಲೂಕು ಕುರುಬರ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ರವರು ಅಧ್ಯಕ್ಷತೆ ವಹಿಸಿದ್ದರು. ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಇರಲಿ ಕನ್ನಡದ ಕಲೆಯ ಕಚ್ಚೇವು, ಮರೆತೇವು ಮರುವ, ತೆರೆದೇವು ಮನವ, ಎರೆದೇವು ಒಲವ, ಸಿರುಡಿಯ ನೆನಪ ನರನರವವೆಲ್ಲ ಉರಿಗೊಳಿಸಿ ಹೊಸದು ಹಚ್ಚೇವು ಕನ್ನಡದ ದೀಪ, ಸಿರುನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಮೂಲ ಉದ್ದೇಶ ಕನ್ನಡಿಗರ ಒಂದು ಕ ಅಸ್ಮಿತೆಯನ್ನು ಉಳಿಸುವಂಥದ್ದು, ಕನ್ನಡಿಗ ಕನ್ನಡ ಕನ್ನಡ ಕನ್ನಡಿಗ ಕರ್ನಾಟಕ ಇದನ್ನು ರಕ್ಷಣೆ ಮಾಡುವಂಥದ್ದು ಹಾಗೂ ಯುವ ಕವಿಗಳನ್ನು ಪ್ರೋತ್ಸಾಹಿಸೋದು, ಯುವ ಕವಿಗಳು ಮತ್ತು ಕವಿಗಳ ಕೃತಿಗಳನ್ನು ಪ್ರಕಟಣೆ ಮಾಡೋದು, ಹೀಗೆ ಕನ್ನಡವನ್ನು ಉಳಿಸುವಂಥ ಕೆಲಸ ಮಾಡುವ ಏಕೈಕ ಉದ್ದೇಶದಿಂದ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ರಚನೆ ಆಯಿತು. ಆ ನಿಟ್ಟಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು, ಜಿಲ್ಲೆ, ಹೋಬಳಿ ಮತ್ತು ಅಖಿಲ ಭಾರತ ಸಾಹಿತ್ಯ ಪರಿಷತ್ತು, ವಿಶ್ವ ಕನ್ನಡ ಸಾಹಿತ್ಯ ಸಮ್ಮೇಳನಗಳ ಮೂಲಕ ಕಟ್ಟಕಡೆಯ ಗಡಿ ಭಾಗದ ಗ್ರಾಮಕ್ಕೂ ಸಹ ಕನ್ನಡವನ್ನು ತಲುಪಿಸಬೇಕು ಅನ್ನೋ ಸದುದ್ದೇಶದಿಂದ ಈ ಸಾಹಿತ್ಯ ಪರಿಷತ್ತು ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದೆ.
ಜ್ಞಾನವಿರಲು ಭಯವು.
ಏತಕೆ, ಗುರು ಹಿರಿಯರ ಹರಿಯದವನ ಹರಿವದೇತಕೆ, ಗುರು ಹಿರಿಯರ ಅರಿಯದವನ ಅರಿವದೇತಕೆ, ಪರಹಿತಾರ್ಥ ಕಿಲ್ಲದವನ ಶರೀರವೇತಕೆ, ಗುರು ಹಿರಿಯರ ಅರಿಯದವನ ಅರಿವದೇತಕೆ, ಪರಹಿತಾರ್ಥ ಕಿಲ್ಲದವನ ಶರೀರವೇತಕೆ, ಹರಿಯ ಪೂಜೆ ಮಾಡದವನ ಜನ್ಮವೇತಕೆ, ಸೇರಿದವರ ಹೊರೆಯದಂತ ದೊರೆಯು ಏತಕೆ, ಸತ್ಯವಂತರ ಸಂಘವಿರಲು ತೀರ್ಥವೇತಕೆ, ನಿತ್ಯ ಅನ್ನದಾನವಿರಲು ಭಯವು ಏತಕೆ, ತಾನು ಉಣ್ಣದ ಪರರಿಗಿಕ್ಕದ ಧನವಿದೇತಕೆ, ಮಾನಹೀನನಾಗಿ ಬಾಳ್ವ ಮನುಜನೇತಕೆ, ನ್ಯೂನ ಹೆಚ್ಚು ನೋಡುವಲ್ಲಿ ಇರುವುದೇತಕೆ, ತನ್ನ ಬಳಗ ವರಸಿ ಉಣ್ಣದ ಭಾಗ್ಯವೇತಕೆ, ಸತ್ಯವಂತರ ಸಂಘವಿರಲು ತೀರ್ಥವೇತಕೆ, ನಿತ್ಯ ಅನ್ನದಾನವಿರಲು ಭಯವು ಏತಕೆ.
ಹಾವೇರಿ ಭಾಗದ ದಂಡನಾಯಕ ಆಗಿದ್ದರು ತಿಮ್ಮಪ್ಪ. ಕಾಗಿನೆಲೆಯ ಆದಿಕೇಶವನ ಪರಮ ಭಕ್ತರು ಇವರಪ್ಪ, ಪರಮ ಭಕ್ತರು ಇವರಪ್ಪ. ಭೂಮಿಯ ಉಳುವಾಗ ದೊರೆಯಿತು ಕನಕ, ಅಚ್ಚರಿಗೊಂಡರು ತಿಮ್ಮಪ್ಪ. ಭೂಮಿಯ ಉಳುವಾಗ ಕನಕವು ಭೂಮಿಯು ಉಳುವಾಗ ದೊರೆಯಿತು ಕನಕ, ಅಚ್ಚರಿಗೊಂಡರು ತಿಮ್ಮಪ್ಪ. ಆದ್ದರಿಂದಲೇ ಕನಕದಾಸರೆಂಬ ಹೆಸರನ್ನು ಪಡೆದರು ಕೇಳ್ರಪ್ಪ, ಹೆಸರನ್ನು ಪಡೆದರು ಕೇಳ್ರಪ್ಪ. ಉಡುಪಿಯ ಕೃಷ್ಣನ ದರ್ಶನ ಪಡೆಯಲು ಹೆಣಗಾಡಿದರು ಕನಕಪ್ಪ. ಉಡುಪಿಯ ಕೃಷ್ಣನ ದರ್ಶನ ಪಡೆಯಲು ಹೆಣಗಾಡಿದರು ಕನಕಪ್ಪ. ಭಕ್ತಿಯ ಮೆಚ್ಚಿ ಕಿಂಡಿಯ ಮೂಲಕ ದರ್ಶನ ನೀಡಿದ ಕೃಷ್ಣಪ್ಪ, ದರ್ಶನ ನೀಡಿದ ಕೃಷ್ಣಪ್ಪ. ಕುಲ ಕುಲವೆನ್ನದೆ ಬಾಳಿರಿ ಎಂದು ಸಾರಿ ಹೇಳಿದರು ಇವರಪ್ಪ. ಕುಲ ಕುಲವೆನ್ನದೆ ಬಾಳಿರಿ ಎಂದು ಸಾರಿ ಹೇಳಿದರು ಇವರಪ್ಪ. ಕುಲದ ನೆಲೆಯ ಬಲ್ಲಿರೇನೆಂದು ಪ್ರಶ್ನೆ ಮಾಡಿದರು ಕನಕಪ್ಪ. ದಾಸರ ತತ್ವವ ತಿಳಿಯುತ್ತ ನಾವು ಬದುಕನ್ನು ಸಾಗಿಸಬೇಕ್ರಪ್ಪ. ದಾಸರ ತತ್ವವ ತಿಳಿಯುತ್ತ ನಾವು ಬದುಕನ್ನು ಸಾಗಿಸಬೇಕ್ರಪ್ಪ. ಎಲ್ಲ ಮನುಜರು ಒಂದೇ ಎನ್ನುವ ಸತ್ಯವನರಿತು ಬಾಳ್ರಪ್ಪ, ಸತ್ಯವನರಿತು ಬಾಳ್ರಪ್ಪ. ಕೇಳಿದ್ದಕ್ಕಾಗಿ ಧನ್ಯವಾದ.